ಆತ್ಮೀಯ ಬಂಧುಗಳೇ, ಆತ್ಮೀಯ ಸ್ನೇಹಿತರೇ, ಇವರು ನನ್ನ ಪಕ್ಕದಲ್ಲಿ ಇರತಕ್ಕಂಥವರು ಡಾಕ್ಟರ್ ರಕ್ಷಾ ಕಾರ್ತಿಕ್. ಇವರು ನಮ್ಮ ಆತ್ಮೀಯ ಸ್ನೇಹಿತರು. ಇವರು ಕೋರಮಂಗಲ ಮತ್ತು ಜಯನಗರದಲ್ಲಿ ನಟನಂ ಎಂಬ ಭರತನಾಟ್ಯದ ಶಾಲೆಯನ್ನು ನಡೆಸುತ್ತಾ ಇದ್ದಾರೆ. ಇವರು ಕೆಲವು ಕಡೆ ಪ್ರೋಗ್ರಾಮ್ಗಳನ್ನು ಸಹ ಬಹಳ ಅದ್ಭುತವಾಗಿ ಕೊಟ್ಟಿದ್ದಾರೆ. 16/6/2024 ಸಂಜೆ ಅವರ ಶಿಷ್ಯೆ ಅಂಜಲಿ ಅವರ ರಂಗಪ್ರವೇಶದ ಆಹ್ವಾನ ಪತ್ರಿಕೆಯ ಮೇಲೆ ನಾವು ಹೋದಾಗ ಅವರ ಭರತನಾಟ್ಯವನ್ನು ನೋಡಿ ತುಂಬ ಎಲ್ಲರೂ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಬಹಳ ಅದ್ಭುತವಾಗಿ ಎಲ್ಲರಿಗೂ ಹೇಳಿಕೊಡುತ್ತಿದ್ದಾರೆ. ತಮ್ಮ ಮಕ್ಕಳನ್ನು ಸೇರಿಸಬೇಕು ಒಳ್ಳೆಯ ಭರತನಾಟ್ಯಕ್ಕೆ ಎನ್ನುವುದಾದರೆ ಸುತ್ತಮುತ್ತಲ ಇರುವರು ಇವರನ್ನು ಭೇಟಿ ಮಾಡಬಹುದು. ಇವರ ಫೋನ್ ನಂಬರ್ ಕೊಟ್ಟಿರುತ್ತೇವೆ, ಫೋನ್ ಮಾಡಿ ನೀವು ಸದುಪಯೋಗಪಡಿಸಿಕೊಳ್ಳಿ ಎಂದು ಹೇಳುತ್ತೇವೆ. ಇನ್ನೊಂದು ವಿಷಯವೇನೆಂದರೆ, ಗುರುಗಳು ತಮ್ಮ ಶಿಷ್ಯರಿಗೆ ತಮ್ಮ ಕೈಯಲಾದಷ್ಟು ತಮ್ಮ ತ್ಯಾಗವನ್ನು ಮಾಡಿ ವಿದ್ಯೆಯನ್ನು ಧಾರೆ ಎಳೆದು ಅವರಿಗೆ ಚಿಕ್ಕ ಮಕ್ಕಳಿಂದ ವಿದ್ಯಾಭ್ಯಾಸವನ್ನು ಹೇಳಿಕೊಡುತ್ತಾರೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಸಂಗೀತ ಕಾರ್ಯಕ್ರಮ ಮತ್ತು ಭರತನಾಟ್ಯ ಎಂಬುದೇ ಎರಡು ಇತ್ತು. ಈ ಹೊರಗಡೆ ದೇಶದಂತಹ ವೆಸ್ಟರ್ನ್ ಕಲ್ಚರ್ಸ್ ಇರಲಿಲ್ಲ. ಈಗ ಎಲ್ಲರೂ ವೆಸ್ಟರ್ನ್ ಕಲ್ಚರ್ಸಿಗೆ ವ್ಯಾಮೋಹವನ್ನು ಕೊಡುತ್ತಿದ್ದಾರೆ. ಆದರೂ ಸಹ ನಮ್ಮ ಭಾರತದಲ್ಲಿ ಮೊಟ್ಟ ಮೊದಲಿಗಾಗಿ ಸಂಗೀತಕ್ಕೆ, ಭರತನಾಟ್ಯಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟು ಈಗ ಅಂತೂ ಎಲ್ಲ ಕಡೆಯೂ ಭರತನಾಟ್ಯ ಶಾಲೆಗಳು ಬಹಳ ಅದ್ಭುತವಾಗಿ ನಡೀತಾ ಇದೆ. ಅಂಥ ಮಕ್ಕಳಿಗೆ ಗುರುಗಳು ತಮ್ಮ ವಿದ್ಯೆಯ ದಾನವನ್ನು ನೀಡಿ, ತಮ್ಮ ಕೈ ವಿದ್ಯೆಯನ್ನು ಕಲಿಸಿ ಆ ಚಿಕ್ಕ ಮಕ್ಕಳಿಂದ ಅವರು ದೊಡ್ಡವರಾಗಿ ಪೂರ್ಣವಾಗಿ ಕಲಿತು ಪಕ್ಕವಾಗಿದ್ದಾರೆ, ಪರಿಪೂರ್ಣವಾಗಿದ್ದಾರೆ ಎಂದು ತಿಳಿದಾಗ ಅವರು ಆ ಮಕ್ಕಳನ್ನು ರಂಗಪ್ರವೇಶ ಮಾಡಿಸಿ ಎಲ್ಲರನ್ನೂ ಕರೆಸಿ, ನಮ್ಮ ಶಿಷ್ಯೆ ಭರತನಾಟ್ಯವನ್ನು ಮಾಡುತ್ತಿದ್ದಾಳೆ, ಒಮ್ಮೆ ನೋಡಿ ಹೇಗಿದೆ ಎಂದು ಕರೆಯುತ್ತಾರೆ. ಆ ಭರತನಾಟ್ಯಕ್ಕೆ ಮೊದಲು ಆ ತಾಯಿಗಿಂತ ಹೆಚ್ಚು ಆ ಗುರುಗಳಿಗೆ ಆತ್ಮದಲ್ಲಿ ತುಳಕ ಮತ್ತು ಪರಮಾನಂದ ಇವೆಲ್ಲವೂ ಮೂಡುತ್ತಾ ಇರುತ್ತದೆ. ಹೇಗೆ ಮಾಡುತ್ತಾಳೋ ನಮ್ಮ ಶಿಷ್ಯೆ ಎಂಬುದಾಗಿ, ಶಿಷ್ಯೆಯಾಗಲಿ ಅಥವಾ ಶಿಷ್ಯನಾಗಲಿ ಹೇಗೆ ಮಾಡುತ್ತಾರೆ ಎಂಬುದು ಅವರಿಗೆ ಒಂದು ಆತಂಕವಿರುತ್ತದೆ. ಆ ಭರತನಾಟ್ಯವನ್ನು ಮಾಡಿ ಆ ಮಕ್ಕಳು ಬಹಳ ಚೆನ್ನಾಗಿ ಮಾಡಿದ್ದಾರೆ ಎಂದಾಗ ಆ ಗುರುಗಳಿಗೆ ಆ ಆನಂದವನ್ನು ಹೇಳಲು ಸಾಧ್ಯವಿಲ್ಲ. ಅಂತಹ ಭರತನಾಟ್ಯವನ್ನು ತಮ್ಮ ಮುಂದೆ ನಾವು ತೋರಿಸಲು ಇಚ್ಛೆಪಡುತ್ತಿದ್ದೇವೆ. ಬನ್ನಿ, ಮತ್ತೊಮ್ಮೆ ಹೇಳುತ್ತೇವೆ, ಡಾಕ್ಟರ್ ರಕ್ಷಾ ಕಾರ್ತಿಕ್ ನಟನಂ ಭರತನಾಟ್ಯ ಶಾಲೆ ಕೋರಮಂಗಲ ಮತ್ತು ಜಯನಗರಲ್ಲಿ ಇದೆ. ಇವರ ಫೋನ್ ನಂಬರ್ ಬರೆದುಕೊಳ್ಳಿ: 9886107701. ಮತ್ತೊಮ್ಮೆ ಹೇಳುತ್ತೇವೆ, 9886107701. ಎಂತೆ HN Keshavan Hulikal YouTube channel ಕಡೆಯಿಂದ ಧನ್ಯವಾದಗಳು.
Thank you ಮಾಮ ಬಂದಿದ್ದಕ್ಕೆ.
ಓಕೆ ಓಕೆ, ಭಾಳ ಸಂತೋಷ ಆಯಿತು. Rakshita madam, Raksha madam dance master, Jayanagar ಮತ್ತು ರಾಜಾಜಿನಗರದಲ್ಲಿ, ಕೋರಮಂಗಲದಲ್ಲಿ ಇವರು ನಡೆಸಿಕೊಡ್ತಾ ಇದ್ದಾರೆ.
Raksha ಕೋರಮಂಗಲ. ಇವತ್ತು ನನ್ನ ಶಿಷ್ಯೆಯ ರಂಗಪ್ರವೇಶ.
ಇವರ ಶಿಷ್ಯರ ರಂಗಪ್ರವೇಶಕ್ಕೆ ನಮ್ಮನ್ನು ಸ್ವಾಗತ ಮಾಡಿದ್ದಾರೆ. ನಾವು ಬಂದಿದ್ದೇವೆ. ಈ ಪುಟ್ಟ ವಿಡಿಯೋವನ್ನು ನಿಮಗೆಲ್ಲರೂ ತೋರಿಸಲು ಆನಂದ ಪಡುತ್ತಿದ್ದೇವೆ. ಒಮ್ಮೆ ಆನಂದಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಒಮ್ಮೆ ನೋಡಿ ಡ್ಯಾನ್ಸ್ ಕಲಿಸಬೇಕು ಮಕ್ಕಳಿಗೆ ಎಂದರೆ ಜಯನಗರ ಮತ್ತು ಕೋರಮಂಗಲ. ಇವರ ಫೋನ್ ನಂಬರ್ ನಮ್ಮ ವಿಡಿಯೋದಲ್ಲಿ ಇರುತ್ತದೆ. ಒಮ್ಮೆ ಭೇಟಿ ಕೊಡಿ. HN Keshavan Hulikal YouTube channel. ವಂದನೆಗಳು ಮೇಡಮ್.
Thank you ಮಾಮ ಬಂದಿದ್ದಕ್ಕೆ.
ಓಕೆ ಓಕೆ, ಭಾಳ ಸಂತೋಷ ಆಯಿತು. Rakshita madam, Raksha madam dance master, Jayanagar ಮತ್ತು ರಾಜಾಜಿನಗರದಲ್ಲಿ, ಕೋರಮಂಗಲದಲ್ಲಿ ಇವರು ನಡೆಸಿಕೊಡ್ತಾ ಇದ್ದಾರೆ.
Raksha ಕೋರಮಂಗಲ. ಇವತ್ತು ನನ್ನ ಶಿಷ್ಯೆಯ ರಂಗಪ್ರವೇಶ.
ಇವರ ಶಿಷ್ಯರ ರಂಗಪ್ರವೇಶಕ್ಕೆ ನಮ್ಮನ್ನು ಸ್ವಾಗತ ಮಾಡಿದ್ದಾರೆ. ನಾವು ಬಂದಿದ್ದೇವೆ. ಈ ಪುಟ್ಟ ವಿಡಿಯೋವನ್ನು ನಿಮಗೆಲ್ಲರೂ ತೋರಿಸಲು ಆನಂದ ಪಡುತ್ತಿದ್ದೇವೆ. ಒಮ್ಮೆ ಆನಂದಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಒಮ್ಮೆ ನೋಡಿ ಡ್ಯಾನ್ಸ್ ಕಲಿಸಬೇಕು ಮಕ್ಕಳಿಗೆ ಎಂದರೆ ಜಯನಗರ ಮತ್ತು ಕೋರಮಂಗಲ. ಇವರ ಫೋನ್ ನಂಬರ್ ನಮ್ಮ ವಿಡಿಯೋದಲ್ಲಿ ಇರುತ್ತದೆ. ಒಮ್ಮೆ ಭೇಟಿ ಕೊಡಿ. HN Keshavan Hulikal YouTube channel.
ವಂದನೆ ಅಮ್ಮ, ತಮ್ಮ ಹೆಸರು?
ನನ್ನ ಹೆಸರು ವಿಮಲಾ.
ವಿಮಲಾ.
ಶ್ರೀನಿವಾಸರಾವ್.
ಶ್ರೀನಿವಾಸರಾವ್ ಯಜಮಾನರು. ಇವತ್ತು ತಮ್ಮ ಮೊಮ್ಮಗಳ ಹೆಸರೇನು?
ಅಂಜಲಿ.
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 ಅಂಜಲಿ ಅವರ ನೃತ್ಯವನ್ನು.
ಅಂಜಲಿಗೆ ಅಜ್ಜಿ.
ಅಂಜಲಿ ಅಜ್ಜಿ.
ಅಜ್ಜಿ ತಾತ.
ಅಜ್ಜಿ ತಾತ.
ಸೋದರತ್ತೆ.
ಸೋದರತ್ತೆಯವರು ಸಹ ಬಂದಿದ್ದೀರಿ ಮೊಮ್ಮಗಳ ನಾಟ್ಯವನ್ನು.
ಹೌದು, ಎಲ್ಲದಕ್ಕಿಂತ ಹೆಚ್ಚು ತಾತ, ಆ ತಾತ ಅಜ್ಜಿ ಅವರಿಲ್ಲ ಪಾಪ.
ಫಸ್ಟ್ ಟೈಮ್.
ರಾಘವೇಂದ್ರ ರಾವ್ ಅಂತ. ಅವ್ರ ಹೆಸರೊಳಗೆ ಇನ್ವಿಟೇಷನ್ ಎಲ್ಲ ಮಾಡಿ.
ಆಗಲಿ. ಇವತ್ತು ಪ್ರಥಮವಾಗಿ ರಂಗಪ್ರವೇಶ ಮಾಡ್ತಾ ಇದ್ದಾಳೆ ಮೊಮ್ಮಗಳು.
ಈ ವಯಸ್ಸೊಳಗೆ ನಮಗೊಂದು ಒಳ್ಳೆ ದೇವರು ಒಂದು ಆಶೀರ್ವಾದ ಪೂರ್ವಕವಾಗಿ ನಮ್ಮನ್ನು ಇಲ್ಲಿಗೆ ಬರೋ ಮಾಡಿದ್ದು ಭಾರಿ ಸಂತೋಷ ಆಗ್ತಾ ಇದೆ.
ಆನಂದ. ಆಗ್ಲಿಮ್ಮ, ನೀವು ಹೇಳಿದ್ರಲ್ಲ, ಕರೆದು ಹೇಳಿದ್ದಕ್ಕೆ ಭಾಳ ಸಂತೋಷ ಆಯ್ತಮ್ಮ. Thank you. ಹೆಸರು? ಮೋಹಿನಿ. ಯಾವ ಊರಿನವರು?
ಕಣಿಯಾರ್.
ಕಣಿಯಾರ್. ನೀವು ಇವತ್ತು JSS academy ಇದಕ್ಕೆ ಬಂದಿದ್ದೀರಿ. ಇದರ ಉದ್ದೇಶ?
ನನ್ನ ಸ್ಟೂಡೆಂಟ್ ಅಂಜಲಿ.
ಸ್ಟೂಡೆಂಟ್ ಅಂಜಲಿ ಅವರು.
ಸ್ಕೂಲಲ್ಲಿ ಓದ್ತಾಳೆ.
ಓಕೆ ಓಕೆ ನೀವು ಸ್ಕೂಲ್ ಮಾಸ್ಟರ್.
ಸೊ ಅದನ್ನು
ನಿಮ್ಮ ಶಿಷ್ಯೆ ಇವತ್ತು ಪ್ರಥಮವಾಗಿ ರಂಗಪ್ರವೇಶವನ್ನು ಮಾಡ್ತಾ ಇದ್ದಾರೆ. ತಾವು ನೋಡಿ ಆನಂದಿಸಲು ಬಂದಿದ್ದೀರಿ ಎಂದು ತಿಳಿದಿದ್ದೇನೆ. ಧನ್ಯವಾದಗಳು ಮೇಡಮ್. ತಮ್ಮ ಹೆಸರು ಮೇಡಮ್?
ಪ್ರಬೀನಾ.
ಪ್ರವೀಣ.
ಪ್ರಬೀನಾ.
ಪ್ರತಿಮಾ.
ಪ್ರಬೀನಾ, ಪ್ರಬೀನಾ.
ಪ್ರದೀನಾ. ಯಾವೂರು?
ಪ್ರಬೀನಾ.
ನೀವು ಸಹ ಈ ಭರತನಾಟ್ಯ ನೋಡಲು ಬಂದಿದ್ದೀರಿ. Okay madam, thank you, thank you. ಭಾಳ ಸಂತೋಷ. ಹೆಸರು? ಗೀತಾ. ಗೀತಾ, ನಾವು ತೆಗಿತಕ್ಕಂಥ ವಿಡಿಯೋ ನಿಮಗೆ ಹೇಗನ್ನಿಸ್ತು? ತುಂಬ ಚೆನ್ನಾಗಿತ್ತ. ಆಗಲಿ ಮೇಡಮ್, ಭಾಳ ಸಂತೋಷ ಆಯಿತು ಕೇಳಿ. ನಿಮ್ಮ ಮಗಳು ರಕ್ಷತಾ ಡ್ಯಾನ್ಸ್ ಮಾಸ್ಟರ್ ಇವತ್ತು ಪ್ರೋಗ್ರಾಮನ್ನು ಶಿಷ್ಯೆಯಿಂದ ನಡೆಸ್ಕೊಡ್ತಾ ಇದ್ದಾರೆ. Okay, thank you sir. ನಮಸ್ಕಾರ ಸರ್, ತಮ್ಮ ಹೆಸರು? ಸಂಜಯ್. ನಿಮ್ಮ ಮಗಳು ಇವತ್ತು ಭರತನಾಟ್ಯ ಮಾಡ್ತಾ ಇದ್ದಾರೆ, ರಂಗಪ್ರವೇಶ. ಎಲ್ಲರಿಗೂ ಸ್ವಾಗತ ಮಾಡಿದ್ದೀರಿ, ನಮಗೂ ಸ್ವಾಗತ ಮಾಡಿದ್ದೀರಿ. ನಾವು ಬಂದಿದ್ದೇವೆ ಭರತನಾಟ್ಯವನ್ನು ನೋಡಲು. Okay sir. ಅಮ್ಮ, ನಿಮ್ಮ ಹೆಸರು ಹೇಳಿ? ಶಾರದೆ. ಓಕೆ ಅಮ್ಮ, ನಮಸ್ಕಾರ. ತಮ್ಮ ಹೆಸರು?
ಶಾಲಿನಿ.
ಶಾಲಿನಿ. ನಿಮ್ಮ ಮಗಳು ಇವತ್ತು ಭರತನಾಟ್ಯ ರಂಗಪ್ರವೇಶ ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲರನ್ನೂ ಸ್ವಾಗತಿಸಿದ್ದೀರಿ. ನಾವು ಸಹ ನೋಡಲು ಬಂದಿದ್ದೇವೆ. ಆನಂದವಾಗಲಿಮ್ಮ, ದೇವರು ಒಳ್ಳೇದು ಮಾಡಲಿ. ನಿಮ್ಮ ರಕ್ಷಿತಾ ಅವರು ಅವರಿದ್ದಾರಲ್ಲ, ಅವರು ನಮಗೆ ತುಂಬ ಆತ್ಮೀಯ ಸ್ನೇಹಿತರು.
ತುಂಬ ಸಂತೋಷ ಸರ್ ಬಂದಿರೋದು.
ಆ ವಿಡಿಯೋವನ್ನು ಮನೆಯಲ್ಲಿ ವಯಸ್ಸಾದವರು, ಆರೋಗ್ಯವಿಲ್ಲದೆ ಇರುವವರು, ಕೆಲಸಗಳ ಕಾರ್ಯದಿಂದ ಬರಲು ಸಾಧ್ಯವಿಲ್ಲದೆ ಇದ್ದರವರು ಇದನ್ನು ನೋಡಲಿ ಎಂಬುದಾಗಿ ಉದ್ದೇಶಪೂರ್ವಕವಾಗಿ ಮಾಡಿದ್ದೇವೆ. ಎಲ್ಲರೂ ಆನಂದಿಸಬಹುದಮ್ಮ. Thank you, ವಂದನೆಗಳಮ್ಮ.
HNI
Bharati, Head of Programs, Doordarshan Kendra, Bengaluru. May I request you to please come onto the stage to light the lamp and start off the evening's program. ಗೌರವ ಅಭ್ಯಾಗತರಾಗಿ ಆಗಮಿಸಿರುವಂತಹ ಗೆಸ್ಟ್ ಆಫ್ ಆನರ್ ಗುರು ವಿದುಷಿ ಪೂರ್ಣಿಮಾ ಗುರುರಾಜ ಅವರು, Artistic Director, Kalasindhu Academy of Dance, Professor Sadagopan sir and Mrs. Sadagopan ಅವರು, please, may I request you to please come on to the dais, sir. ಗೌರವ ಅಭ್ಯಾಗತರಾಗಿ ಮತ್ತೋರ್ವ ಅತಿಥಿಗಳು ಆಗಮಿಸಿದ್ದಾರೆ. ಗುರು ಡಾಕ್ಟರ್ ಪದ್ಮಿನಿ ಶ್ರೀಧರ ಅವರು, Artistic Director, Nrityagana Academy of Performing Arts. May I request all Kalarasikas to please welcome them with a huge round of applause. ನಮಸ್ಕಾರ. ಇಂದಿನ ಈ ಕಾರ್ಯಕ್ರಮ ಹಾಗೂ ಅಂಜಲಿಯ ನೃತ್ಯ ಪಯಣ ನಿರಂತರವಾಗಿ ನಿರಾತಂಕವಾಗಿ ಸಾಗಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತಾ, ಜ್ಯೋತಿ ಬೆಳಗೋದ್ರ ಮೂಲಕ ಇಡೀ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು ಅಂತ ಎಲ್ಲ ಅಭ್ಯಾಗತರಲ್ಲಿ ನಾನು ಪ್ರಾರ್ಥಿಸ್ಕೊಳ್ತಾ ಇದ್ದೇನೆ. ನಾವು ಕೂಡ ಭಗವದ್ ಭಕ್ತಿಯ ಜೊತೆಗೆ ಹಾರೈಕೆಗಳ ವಿಶೇಷವಾದ ಚಪ್ಪಾಳೆಯ ಮೂಲಕ ನಾವು ಅಂಜಲಿಗೆ ಶುಭವನ್ನ ಹಾರೈಸೋಣ. ಡಾಕ್ಟರ್ ರಕ್ಷಾ ಕಾರ್ತಿಕ್ ಅವರಿಗೆ ಶುಭವನ್ನ ಹಾರೈಸೋಣ ಹಾಗೂ ಅಂಜಲಿಯವರ ಇಡೀ ಕುಟುಂಬಕ್ಕೆ ಶುಭವನ್ನ ಹಾರೈಸೋಣ. ಈ ಎಲ್ಲ ಕಲಾವಿದರ ಬಾಳ ಪಯಣ, ಕಲಾ ಪಯಣ ನಿರಾತಂಕವಾಗಿ ಸಾಗಲಿ, ವಿಶೇಷವಾದ ಸಾಧನೆ ಮಾಡಿ ನಮ್ಮ ಇಡೀ ದೇಶಕ್ಕೆ ಹೆಮ್ಮೆ ತರುವಂತಹ ಕಲಾವಿದೆ ಅಂಜಲಿ ಆಗಲಿ ಅಂತ ನಮ್ಮ ಹಾರೈಕೆ. ಅದು ಬಹಳ ಮುಖ್ಯ. ಅಂಥ ಆರಂಭ ಇಂದಿನ ರಂಗಪ್ರವೇಶಕ್ಕೆ ಶ್ರೀಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಆರಂಭ ದೊರೆತಿದೆ. ಇನ್ನೆಲ್ಲವೂ ನಿರಾತಂಕವಾಗಿ ಸಾಗಲಿ ಅಂತ ಮತ್ತೊಮ್ಮೆ ಬೇಡೋದಕ್ಕೆ ನಮ್ಮ ಗಣಪತಿ ಇದ್ದೇ ಇದ್ದಾನಲ್ಲ, ಆತನನ್ನ ಬೇಡ್ಕೊಂಡ್ರೆ ಮಿಕ್ಕಿದ್ದೆಲ್ಲ ಸುಲಲಿತವಾಗಿ ಸಾಗುವಂಥದ್ದೇ. ಹಾಗಾಗಿ ಈಗ ಶ್ರೀ ಗಣನಾಥಾಯ ಕೃತಿ, ತ್ಯಾಗರಾಜರ ರಚನೆ ಇದು. In this kriti, Saint Tyagaraja describes Lord Ganesha as the leader of Ganas who grants us with all wishes. Subrahmanya ಸೋದರನು, ಪ್ರಥಮ ಪೂಜಿತನು, ನೀಲಕಂಠ ಪುತ್ರನೂ ಆಗಿ ಎಲ್ಲರನ್ನೂ ಪೊರೆಯುವ ಆದಿದೈವ. ಎಲ್ಲ ಕಲೆಗಳನ್ನ ಒಂದು ಹಾರವನ್ನಾಗಿ ಪೋಣಿಸಿ ಧರಿಸಿರುವಂಥವನು ನಮ್ಮ ಗಣಪತಿ. ಆದ್ಯಂತ ಪ್ರಭುವಾಗಿದ್ದಾನೆ ಎಂದು ಬಣ್ಣಿಸಿದ್ದಾರೆ ತ್ಯಾಗರಾಜರು. He is worshipped in the beginning of everything, hence he is the Adi, the first, of course. ಆದರೆ ಅಂತ್ಯವಿಲ್ಲದವನು, ಯಾವುದೇ ಯುಗದಲ್ಲೇ ಆಗಲಿ ಗಣಪತಿ ಎಂದಿಗೂ ಪ್ರಸ್ತುತ, ಅಂತ್ಯವಿಲ್ಲದವನು, ಆದ್ಯಂತ ಪ್ರಭುವಾಗಿ ಕಂಗೊಳಿಸ್ತಾನೆ ಈ ಗಣೇಶ.
ಇದರಲ್ಲಿ ಒಂದು ಅಭಿನಯದ ಭಾಗ ಸಂಚಾರಿಯಲ್ಲಿ ಜೋಡಿಸಲಾಗಿದೆ. ಅದರಲ್ಲಿ ಗಣಪತಿಯನ್ನೇ ಏಕೆ ನಾವು ಮೊದಲು ಪೂಜೆ ಮಾಡ್ತೇವೆ, ಆದಿ ಪೂಜ್ಯ ಆದಿ ವಂದ್ಯ ಅಂತ ಯಾಕೆ ಕರೀತೀವಿ ಅನ್ನೋದನ್ನ ತೋರಿಸುವಂಥ ಒಂದು ಕಥೆಯನ್ನ ಸಂಯೋಜನೆ ಮಾಡಲಾಗಿದೆ. ಗಣಪತಿ ಹಾಗೂ ಸುಬ್ರಹ್ಮಣ್ಯರ ನಡುವೆ ಒಮ್ಮೆ ಒಂದು ವಾಗ್ವಾದ ನಡೆಯಕ್ಕೆ ಶುರುವಾಯ್ತಂತೆ, ಯಾರು ಹೆಚ್ಚು ಬುದ್ಧಿವಂತರು ಅಂತ ತಿಳ್ಕೊಳ್ಳೋದಕ್ಕೆ. ಆ ವಾದ ನಡೀತಾ ಇರುವಾಗ ಶಿವ ತಂದೆಯಾಗಿ ಮಧ್ಯ ಜಗಳ ಬಿಡಿಸೋದಕ್ಕೆ ಪ್ರವೇಶಿಸಲೇಬೇಕು. ಶಿವ ಬಂದು ಹೇಳ್ತಾರೆ, ಆಯ್ತು, ನಿಮ್ಮಿಬ್ಬರಲ್ಲಿ ಯಾರು ಇಡೀ ಪ್ರಪಂಚವನ್ನ ಸುತ್ತಾಕಿಕೊಂಡು ಬರ್ತೀರೋ ಅವರನ್ನ ಎಲ್ಲರಿಗಿಂತ ಬುದ್ಧಿವಂತರು ಅಂತ ಪರಿಗಣಿಸಿ ಒಂದು ವಿಶೇಷವಾಗಿ ಜ್ಞಾನದ ಪ್ರತೀಕವಾದ ವಿಶೇಷ ಫಲವನ್ನ ಕೊಡ್ತೀನಿ ಅಂತ. ಸರಿ, ನಮ್ಮ ಸುಬ್ರಹ್ಮಣ್ಯ ತಕ್ಷಣ ತನ್ನ ವಾಹನವನ್ನ ಏರಿ ಇಡೀ ಪ್ರಪಂಚ ಪ್ರದರ್ಶನಿಗೆ ಹೊರಟೇ ಬಿಟ್ರು. ನಮ್ಮ ಗಣಪತಿ ಗೊತ್ತಲ್ಲ, ನಿಧಾನವಾಗಿ ಯೋಚನೆ ಮಾಡ್ತಾ, ಆಯ್ತು ಬುದ್ಧಿ ಇದೆಯಲ್ಲ ಯೋಚನೆ ಮಾಡೋಣ ಅಂತ ಹೇಳಿ ಇಡೀ ಪ್ರಪಂಚವನ್ನ ತಮ್ಮ ಗರ್ಭದಲ್ಲೇ ಹೊತ್ತಿರುವಂತ ತಂದೆ ತಾಯಂದ್ರೆ ಇದ್ದಾರೆ, ಇನ್ನು ಪ್ರಪಂಚ ಪ್ರದಕ್ಷಿಣೆ ಅಂದ್ರೆ ಇನ್ನೇನಪ್ಪ ಅಂತ ಹೇಳಿ ತಂದೆ ತಾಯಿಯರನ್ನ 3 ಸಲ ಪ್ರದಕ್ಷಿಣೆ ಮಾಡಿ ಬಂದು ಕೂತ್ಕೊಂಡಿದ್ದಾರೆ ಗಣಪತಿ. ಅಂದ ಮೇಲೆ ಗಣಪತಿಯೇ ಮೊದಲು ಅಂತ ಹೇಳಿ ಗಣಪತಿಯೇ ಜಾಣ ಅಂತ ನಿರ್ಧಾರವಾಗತ್ತೆ. ಹಾಗಾಗಿ ಗಣಪತಿಯೇ ಆದಿಪೂಜ್ಯ ಹಾಗೂ ಎಲ್ಲರಿಗಿಂತ ಬುದ್ಧಿ ಇರುವಂತಹ ದೈವ, ಬುದ್ಧಿಯನ್ನು ಕೊಡುವಂತ ಪ್ರಾರ್ಥಿಸುವಂತಹ ದೈವ. ಈ ಕಥೆಯನ್ನ ಕೂಡ ಈ ಕೃತಿಯಲ್ಲಿ ನಾವು ಕಾಣಲಿದ್ದೇವೆ. ಕನಕಾಂಗಿ ರಾಗ ಆದಿತಾಳದ ಶ್ರೀ ತ್ಯಾಗರಾಜರ ರಚನೆಯೊಂದಿಗೆ ಗಣಪತಿಯನ್ನ ಬೇಡ್ಕೊಳ್ತಾ ಮತ್ತೊಂದು ಪ್ರಸ್ತುತಿಗೆ ಸಿದ್ಧರಾಗಿ ನಿಂತಿದ್ದಾರೆ. ಸ್ವಾಗತಿಸಿ ಅಂಜಲಿಯವರನ್ನ. ಆ ಹೆಮ್ಮೆ ಪೂರಿತವಾದ ಗುರುಗಳನ್ನ ಕೂಡ ನಾವು ಈ ನೃತ್ಯದ ಮೂಲಕ ಅವರನ್ನು ಕೂಡ ಸ್ವಾಗತ ಮಾಡೋಣ ಮತ್ತೊಮ್ಮೆ.
ಶ್ರೀಗಣನಾಥಂ ಭಜಾಮ್ಯಹಂ. ಶ್ರೀಗಣನಾಥಂ ಭಜಾಮ್ಯಹಂ. ಶ್ರೀಗಣನಾಥಂ ಭಜಾಮ್ಯಹಂ. ಶ್ರೀಗಣನಾಥಂ ಭಜಾಮ್ಯಹಂ. ಶ್ರೀಗಣನಾಥಂ ಭಜಾಮ್ಯಹಂ. ಶ್ರೀಕರಂ ಚಿಂತಿತಾರ್ಥವರದಂ.
ಶ್ರೀ ಗುರು ಗುಹಾಗ್ರಜಂ ಅಗ್ರಭುಜಂ, ಶ್ರೀ ಗುರು ಗುಹಾಗ್ರಜಂ ಅಗ್ರಭುಜಂ, ಶ್ರೀಕಂಠಾತ್ಮಜಂ ಶ್ರೀಸಾಮ್ರಾಜ್ಯಂ, ಶ್ರೀಕಂಠಾತ್ಮಜಂ ಶ್ರೀಸಾಮ್ರಾಜ್ಯಂ, ಶ್ರೀ ಗುರು ಗುಹಾಗ್ರಜಂ ಅಗ್ರಭುಜಂ, ಶ್ರೀ ಶ್ರೀಗಣನಾಥಂ ಭಜಾಮ್ಯಹಂ. ಶ್ರೀಕರಂ ಚಿಂತಿತಾರ್ಥವರದಂ ಶ್ರೀಗಣನಾಥಂ ಭಜಾಮ್ಯಹಂ. ರಂಜಿತ ನಾಟಕ ರಂಗದೋಷಣಂ, ರಂಜಿತ ನಾಟಕ ರಂಗದೋಷಣಂ, ರಂಜಿತ ನಾಟಕ ರಂಗದೋಷಣಂ, ರಂಜಿತ ನಾಟಕ ರಂಗದೋಷಣಂ, ಸಿಂಜಿತ ವರಮಣಿಮಯ ಭೂಷಣಂ, ರಂಜಿತ ನಾಟಕ ರಂಗದೋಷಣಂ, ಸಿಂಜಿತ ವರಮಣಿಮಯ ಭೂಷಣಂ, ಆಂಜನೇಯ ಅವತಾರಂ. ಆಂಜನೇಯ ಅವತಾರಂ ಸುಭಾಷಣಂ ಕೂಜರಮುಗಂ ತ್ಯಾಗರಾಜಭೂಷಣಂ. ಆಂಜನೇಯ ಅವತಾರಂ ಸುಭಾಷಣಂ ಕೂಜರಮುಗಂ ತ್ಯಾಗರಾಜಭೂಷಣಂ ಶ್ರೀಗಣನಾಥಂ ಭಜಾಮ್ಯಹಂ. ಶ್ರೀಕರಂ ಚಿಂತಿತಾರ್ಥವರದಂ ಶ್ರೀಗಣನಾಥಂ ಭಜಾಮ್ಯಹಂ. ಶ್ರೀಗಣನಾಥಂ ಭಜಾಮ್ಯಹಂ, ಭಜಾಮ್ಯಹಂ, ಭಜಾಮ್ಯಹಂ.
ಕವಿಯತ್ರಿಯಾಗಿ, ಪತ್ರಕರ್ತೆಯಾಗಿ, ಬಹಳ ಸಂವೇದನಾಶೀಲರಾಗಿ, ಆತ್ಮೀಯರಾಗಿ ಬಹಳ ಹೆಸರಾದವರು. ಇವರು ಹಲವು ಚಿನ್ನದ ಪದಕಗಳೊಂದಿಗೆ ಎರಡು ಸ್ನಾತಕೋತ್ತರ ಪದವಿಗಳನ್ನು ಪಡೆದವರು. ಕನ್ನಡ ಕಾವ್ಯಾಭಿವ್ಯಕ್ತಿಯಲ್ಲಿ ಪ್ರವಾಸ ಕಥನ ನಿರಂತರವಾಗಿ ಕಂಗೊಳಿಸ್ತಾ ಬಂದಿದ್ದಾರೆ. ಅನುವಾದ ಕ್ಷೇತ್ರದಲ್ಲೂ ಇವರ ಕೊಡುಗೆ ತುಂಬಾ ಗಣನೀಯವಾದದ್ದು. ಪ್ರವಾಸ, ನಾಟಕ ಮುಂತಾದವು ಇವರ ವಿಶ್ವವ್ಯಾಪಿ ಹವ್ಯಾಸಗಳಲ್ಲಿ ನಮಗೆ ಕಾಣುವಂತಹ ಕೆಲವು ವೈಶಿಷ್ಟ್ಯಗಳು ಮಾತ್ರ. ಕನ್ನಡದ ದೂರದರ್ಶನದ ಪ್ರಸಿದ್ಧ ಕಾರ್ಯಕ್ರಮವಾದ ಥಟ್ಟಂತ ಹೇಳಿ ಕಾರ್ಯಕ್ರಮದ ಸುದೀರ್ಘ 2,500ಕ್ಕೂ ಹೆಚ್ಚು ಸಂಚಿಕೆಗಳ ನಿರ್ಮಾಣ ಮಾಡಿದ ಹೆಗ್ಗಳಿಕೆ ಎಚ್.ಎನ್. ಆರತಿ ಅವರದ್ದು. ಲಾಂಗೆಸ್ಟ್ ರನ್ನಿಂಗ್ ಕ್ವಿಜ್ ಶೋ ಎಂಬ ಲಿಮ್ಕಾ ವಿಶ್ವ ದಾಖಲೆಯ ಗರಿ ಕೂಡ ಈ ಕಾರ್ಯಕ್ರಮದು. ಇಡೀ ಭಾರತದಲ್ಲಿ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಏರ್ ಶೋ ಕೂಡ ಸತತವಾಗಿ multimedia, multi camera setup direct telecast ಮಾಡಿದ ಮೊದಲ ಮಹಿಳೆ ನಮ್ಮ ಆರತಿ ಎಚ್.ಎನ್. ಅವರು. ಇದಷ್ಟೇ ಅಲ್ಲ, ಅವ್ರಿಗೂ ಕೂಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ಅತ್ಯುತ್ತಮ ಕೃತಿ ಪ್ರಶಸ್ತಿ, ಇದು ಲೇಖಕಿಯರ ಪರಿಷತ್ತಿನ ಪ್ರಶಸ್ತಿ, ಇನ್ನೂ ಅನೇಕ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಇವರಿಗೂ ಕೂಡ ಇವರ ಉಪಸ್ಥಿತಿ ನಿಜವಾಗಿ ತುಂಬಾ ಶೋಭೆಯನ್ನ ತಂದಿದೆ ಇಡೀ ಕಾರ್ಯಕ್ರಮಕ್ಕೆ. ನಿಮಗೆ ಪ್ರೀತಿಯ ನಮಸ್ಕಾರ ಪೂರ್ವಕ ಗೌರವ ಹಾರೈಕೆಗಳು. Thank you for being here, Aarti madam.
ಎಲ್ಲರೂ ಈ ನಮ್ಮ ಪುಟ್ಟ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಧನ್ಯವಾದಗಳು.